ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕಿದೆ ಹೌದು ಫ್ರೆಂಡ್ಸ್ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕಿದೆ ಇದು ಎರಡು ಸಾವಿರದ ಹನ್ನೊಂದನೇ ಮಾಡೆಲ್ ಆಗಿದೆ ಹೌದು ಫ್ರೆಂಡ್ಸ್ ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ಸಿ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಆಲ್ ಬಟನ್ ಒತ್ತಿ ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ವಿಡಿಯೋನು ಪೂರ್ತಿ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ ಯಾಕೆಂದರೆ ಈ ವಿಡಿಯೋದ ಮಾಹಿತಿ ನಿಮಗೆ ತಿಳಿಯುವುದಿಲ್ಲ ನಮ್ಮ ವಿಡಿಯೋನು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡಿ ಗಾಡಿ ಮಾರಾಟವಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಮಾರಾಟವಾಗಿದೆ ಎಂದು ಬರೀತೇನೆ ಅಥವಾ ಡೀಲರ್ ಅಥವಾ ಓನರ್ನ ನಂಬರ್ ಇರುವುದಿಲ್ಲ ನಿಮ್ಮ ಫ್ರೆಂಡ್ಸಿಗೆ ಬೈಕ್ ಅಥವಾ ಕಾರ್ ಯಾವುದೇ ಥರದ ಗಾಡಿಯನ್ನು ಬೇಕಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಆದ ಡೀಲರ್ ಡೀಲರನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಆಲ್ ಬಟನ್ ಒತ್ತಿ ಎಲ್ಲ ಮಾಹಿತಿಯನ್ನು ದೊರೆಯುತ್ತದೆ ಈ ಗಾಡಿಯ ಓನರ್ ಅಥವಾ ಡೀಲರ್ ನಂಬರ್ ಬೇಕಾದರೆ ವಿಡಿಯೋನ ಕೊನೆ ತನಕ ನೋಡಿ ಬನ್ನಿ ಫ್ರೆಂಡ್ಸ್ ಈ ಗಾಡಿಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರುತಿ ಸುಜುಕಿ ಸ್ವಿಫ್ಟ್ ಮಾರಾಟಕ್ಕಿದೆ ಹೌದು ಫ್ರೆಂಡ್ಸ್ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ದೊರಕುತ್ತದೆ ಇದು ಎರಡು ಸಾವಿರದ ಹನ್ನೊಂದನೇ ಮೋಡಲ್ ಆಗಿದೆ ಇದರ ಡಾಕ್ಯುಮೆಂಟ್ಸ್ ಎಲ್ಲದೂ ಕ್ಲಿಯರ್ ಆಗಿದೆ ಇದರ ಮೇಲೆ ಯಾವುದೇ ಥರ ಲೋನು ಮತ್ತು ಕೇಸ್ ಇದ್ದಲ್ಲಿ ಗ್ರಾಹಕರು ಕ್ಲಿಯರ್ ಮಾಡಿ ಕೊಡುತ್ತಾರೆ ಇದರ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಇದೆ ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದರೆ ಈ ವಿಡಿಯೋನು ಕೊನೆ ತನಕ ನೋಡಿ ಕೊನೆ ತನಕ ನೋಡಿದರೆ ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಸಿಗುತ್ತದೆ ಈ ಗಾಡಿಯ ಲೊಕೇಶನ್ ಮುರುಡೇಶ್ವರ ಮುರುಡೇಶ್ವರದಲ್ಲಿ ಸುಜುಕಿ ಸ್ವಿಫ್ಟ್ ಇದೆ ಈ ಗಾಡಿಯ ಮೊತ್ತ ಎರಡು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ ಹೌದು ಫ್ರೆಂಡ್ಸ್ ಎರಡು ಲಕ್ಷದ ಅರವತ್ತು ಸಾವಿರ ಯಾರಿಗಾದ್ರು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಓನರ್ ಅಥವಾ ಡೀಲರ್ ಅಂತ ನಂಬರ್ ಹಾಕಿರುತ್ತೇನೆ ಆ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ ನಿಮಗೆ ಬೇಕಾದಲ್ಲಿ ಅವರನ್ನು ಸಂಪರ್ಕಿಸಿ ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ವಾಟ್ಸಪ್ ನಂಬರಾದ ಸೆವೆನ್ ಫೋರ್ ಜೀರೋ ಸಿಕ್ಸ್ ನೈನ್ ಟೂ ಫೈವ್ ಫೈ ಸಿಕ್ಸ್ ಫೈವ್ಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ವಾಟ್ಸಪ್ನಲ್ಲಿ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಯೂಟ್ಯೂಬಿನ ಥರ ವಿಡಿಯೋ ಮತ್ತು ಇನ್ಸ್ಟಾಗ್ರಾಮ್ ಥರ ವಿಡಿಯೋ ಬೇಕು ಮತ್ತು ನಿಮ್ಮ ಗಾಡಿಯ ಆರ್ ಸಿ ಕಾರ್ಡ್ನ ಫೋಟೋ ಸೆಂಡ್ ಮಾಡಬೇಕಾಗುತ್ತದೆ ಯಾವುದೇ ಥರ ಗಾಡಿಗಳ ಎಲ್ಲ ಪ್ರಮೋಷನನ್ನು ನಾವು ಮಾಡುತ್ತೇವೆ ಗಾಡಿಯ ಶೋರೂಮಿಗೆ ಬಂದು ಪ್ರಮೋಷನ್ ಮಾಡುತ್ತೇವೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ರೆ ಮಾತ್ರ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ಡೀಲರ್ ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಮತ್ತು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಯಾಕೆಂದರೆ ಮತ್ತಿಷ್ಟು ಗಾಡಿಯ ಮಾಹಿತಿಯನ್ನು ನಿಮ್ಮೆದುರು ನಾನು ತರುತ್ತೇನೆ ಮತ್ತಿಷ್ಟು ಗಾಡಿಯ ಎಲ್ಲ ಥರದ ಮಾಹಿತಿಯನ್ನು ನಿಮ್ಮೆದುರು ತಂದು ನಿಮಗೆ ಬೇಕಾದ ಗಾಡಿಗಳನ್ನು ಮಾರಾಟ ಮಾಡುತ್ತೇನೆ ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ ವೀಕೆನ್ಸಿ ಡೀಲರ್ನನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್